ನಮಸ್ಕಾರ. ಡಾಕ್ಟರ್ ರಾಜಸಿಂಹ ಕರುನಾಡ ರತ್ನ ವಿಶೇಷ ಕಾರ್ಯಕ್ರಮಕ್ಕೆ ಸಮಗ್ರ ವಾಹಿನಿಯ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಮಕ್ಕಳಿಗೆ ಆಸ್ತಿಯನ್ನ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಎನ್ನುವಂಥ ಮಾತನ್ನ ಎಲ್ಲ ಕಾಲದಲ್ಲೂ ಕೂಡ ಪೋಷಕರು ನೆನಪಿಟ್ಕೊಳ್ಬೇಕಾಗತ್ತೆ. ಯಾಕೆ ಅನ್ನುವಂಥ ಮಾತನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಪ್ರಸ್ತುತ ಉದಾಹರಣೆಯಾಗಿ ನೋಡಬಹುದಾಗಿದೆ. ಮನೆ ಮನೆಗೆ ಗಂಗೆಯನ್ನ ತಂದುಕೊಟ್ಟು ಹಳ್ಳಿಗಳಲ್ಲಿರುವಂತಹ ಬಡ ಜನರಿಗೆ ಅಮೃತವನ್ನ ನೀಡಿದಂತಹ ಮಹಾನ್ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಜೊತೆಗೆ ಚಿಕ್ಕ ಮಕ್ಕಳು ಬೋರ್ವೆಲ್ನಲ್ಲಿ ಬಿದ್ದು ಅನೇಕ ತಂದೆ ತಾಯಿಗಳು ಮಕ್ಕಳಿಲ್ಲದೇ ಇರುವಂತಹ ಒಂದು ದುರ್ಘಟನೆಗೆ ಅನುಭವಿಸ್ತಾ ಇದ್ರು. ಅಂಥವರಿಗಾಗಿಯೇ ಸ್ಪೈಡರ್ ಕ್ಯಾಪ್ ಎನ್ನುವಂಥದ್ದೊಂದು ವಿಶೇಷವಾದ ಅನ್ವೇಷಣೆಯನ್ನ ಮಾಡಿದಂಥವರು, ವೇಸ್ಟೇಜ್ ವಾಟರನ್ನು ಡ್ರಿಂಕಿಂಗ್ ವಾಟರ್ ಆಗಿ ಕನ್ವರ್ಟ್ ಮಾಡಿದಂಥವರು. ಇನ್ನು ಬರಗಾಲ ಬಂದಾಗ, ಪ್ರವಾಹಗಳು ಬಂದಾಗ ರಸ್ತೆ ಮುಖೇನ ಆಹಾರಗಳನ್ನು ಸರಬರಾಜು ಮಾಡೋದಕ್ಕೆ ಕಷ್ಟವಾದಂತಹ ದಿನಗಳಲ್ಲಿ ಕೇವಲ 20 ದಿನಗಳಲ್ಲಿ ರಸ್ತೆಯನ್ನ ಮಾಡಿದಂಥವರು. ಪ್ರತಿಯೊಂದು ಪರಿಚಯವು ಮಾಡ್ತಾ ಇದ್ರೆ ಇವರ ಪರಿಚಯಕ್ಕೆ ದಿನಗಟ್ಟಲೆ ಸಮಯ ಕೂಡ ಸಾಲದು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾರಾದರೂ ನಿಮಗೆ ಮಹಾಲಕ್ಷ್ಮಿ ಬೇಕಾ ಸರಸ್ವತಿ ಬೇಕಾ ಅಂತ ಕೇಳುವಂಥ ಮಾತಿದ್ದಾಗ ನಾವೆಲ್ಲರೂ ಸರಸ್ವತಿಯನ್ನೇ ಆಯ್ದುಕೊಳ್ಬೇಕು ಎನ್ನುವಂಥದ್ದನ್ನ ಈ ಒಂದು ಕ್ಷಣದಲ್ಲಿ ನೆನಪು ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಸರಸ್ವತಿಯನ್ನ ಯಾರೂ ಕೂಡ ನಮ್ಮಿಂದ ಕದಿಯೋದಕ್ಕೆ ಸಾಧ್ಯವಿಲ್ಲ ಅಂತ ಇವರು ಸದಾ ತಮ್ಮ ಕೆಲಸದ ಮುಖೇನ, ತಮ್ಮ ಸಾಧನೆಯ ಮುಖೇನ ತೋರಿಸ್ತಾ ಇರ್ತಾರೆ. ಅನೇಕ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಯನ್ನ ಪಡೆದುಕೊಂಡಂಥವ್ರು. ನನಗಂತೂ ಇವತ್ತಿನ ದಿನ ಬಹಳ ಪುಣ್ಯದ ದಿನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾದರೆ ತಡ ಯಾಕೆ, ನಾನಿವತ್ತು ವಿಶೇಷವಾದಂಥ ಒಂದು ಸಂದರ್ಶನ ಡಾಕ್ಟರ್ ರಾಜಸಿಂಹ ಅವರನ್ನ, ತಾಂತ್ರಿಕ ಸಲಹೆಗಾರರು ಕರ್ನಾಟಕ ಸರ್ಕಾರದಲ್ಲಿ, ಇವರನ್ನ ಅಭಿನಂದನಾಕಾರರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಗೌರವಪೂರ್ವಕ ನಮಸ್ಕಾರ.
ನಮಸ್ಕಾರ. ಪ್ರಾಬ್ಲಿ ನನ್ನ ಬಗ್ಗೆ ತುಂಬ ಜಾಸ್ತಿನೇ ಹೇಳಿದ್ರಿ ಅಂತ ಕಾಣುತ್ತೆ. I will try to live up to your expectations.
ಇನ್ನೂ ನಾನು ಹೇಳೋದಕ್ಕೆ ಸಮಯ ಇಲ್ಲ, ಇದನ್ನೆಲ್ಲ ನಿಮ್ಮ ಬಾಯಿಂದಲೇ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು ಅನ್ನುವಂಥದ್ದು ನನ್ನ ಮನವಿ. ನಿಮ್ಮ ಜರ್ನಿ ಯಾವಾಗ ಶುರುವಾಯಿತು ಮೊದಲನೇದಾಗಿ ತಿಳಿಸ್ಕೊಡಿ. ನಾವು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನೋಡಿದ್ದೀವಿ, ನಿಮ್ಮ ವಿದ್ಯಾಭ್ಯಾಸ ತುಂಬ ಫಾಸ್ಟಾಗಿ ಹೋಯ್ತು ಅಂತ ಹೇಳಿ. ತಾವು ಹುಟ್ಟಿದ್ದೆಲ್ಲಿ, ತಂದೆ ತಾಯಿಗಳ ಪರಿಚಯ?
ನಮ್ಮ ತಂದೆ ಹೆಸರು ರಾಘವೇಂದ್ರ ಅಂತ, ನಮ್ಮ ತಾಯಿ ಸುನಂದಮ್ಮ ಅಂತ. ಇಬ್ಬರೂ ಇಲ್ಲ ಈಗ. ನಾನು ಹುಟ್ಟಿದ್ದು ಕೂಡ್ಲಿಗಿ ಅಂತ, ಈಗ ಹೊಸಪೇಟೆ ಡಿಸ್ಟ್ರಿಕ್ಟ್ನಲ್ಲಿ ಬರುತ್ತೆ, ವಿಜಯನಗರ ಡಿಸ್ಟ್ರಿಕ್ಟ್ನಲ್ಲಿ. ನಮ್ಮದು ಬಳ್ಳಾರಿ ಜಿಲ್ಲೆ ಆಗಿರೋದ್ರಿಂದ ನಮಗೆ ಎರಡು ಆಪ್ಷನ್ ಕೊಟ್ಟಿದ್ದರು ನಮ್ಮ ತಂದೆಗೆ. ಅವರು ಕೂಡ ಸಿವಿಲ್ ಇಂಜಿನಿಯರು. ಆಂಧ್ರಕ್ಕನ್ನ ಹೋಗ್ಬೋದು, ಕರ್ನಾಟಕಕ್ಕನ್ನ ಬರ್ಬೋದು ಅಂತ ಬಳ್ಳಾರಿಯವ್ರಿಗೆ. ನಮ್ಮ ತಂದೆ ಅವರು ಚೀಫ್ ಇಂಜಿನಿಯರ್ ಒಬ್ಬರು ಇದ್ದರು, ದುರಾನಿ ಅಂತೇಳಿ. ಅವ್ರು ಬಲವಂತ ಮಾಡಿ ನಮ್ಮ ತಂದೆನ ಆಂಧ್ರ ಕರ್ಕೊಂಡು ಹೋಗ್ಬಿಟ್ರು. ಅಲ್ಲಿ ನಮ್ಮ ತಂದೆ ಚೀಫ್ ಇಂಜಿನಿಯರ್ವರೆಗೂ ಆದರು. ಪ್ರಾಮಾಣಿಕತೆಗೆ, ಆನೆಸ್ಟಿಗೆ, ಪ್ಲಸ್ ಕೊಟ್ಟು ಸ್ಟ್ರಿಕ್ಟ್ನೆಸ್ಗೆ ನಮ್ಮ ತಂದೆ ತುಂಬ ಹೆಸರುವಾಸಿ. ಈಗಲೂ ಅವ್ರ ಹೆಸರು ಹೇಳಿದರೆ ಎಲ್ಲರೂ ತುಂಬ ರೆಸ್ಪೆಕ್ಟಿಂದ ಇದು ಮಾಡ್ತಾರೆ.
ಖಂಡಿತ ಸರ್, ಅಂತಹ ತಂದೆಗೆ ಔಟ್ಸ್ಟ್ಯಾಂಡಿಂಗ್ ಇಂಜಿನಿಯರ್ ಎನ್ನುವಂಥ ಮಗ ನೀವು ಹುಟ್ಟಿದ್ದು ಎಷ್ಟು ಖುಷಿ ಕೊಟ್ಟಿತ್ತು ಸರ್?
ಹಾಗೇನಿಲ್ಲ, ನಾನು ನನ್ನ ಕೆಲಸ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಅವಾರ್ಡ್ಸ್ ಅವಾಗವೇ ಬರ್ತಾ ಇಟ್ಸ್ ಬರ್ತಾವೆ. ನಾನು I didn't pursue for the sake of awards. ನಾನು ಪಂಚಾಯತ್ ರಾಜ್ ಆಂಧ್ರ ಗೌರ್ಮೆಂಟ್ನಲ್ಲಿ 2 ವರ್ಷ ಕೆಲಸ ಮಾಡಿದ ಮೇಲೆ ನಮ್ಮ ತಂದೆ ಅದೇ ಡಿಪಾರ್ಟ್ಮೆಂಟ್ನಲ್ಲಿ ಚೀಫ್ ಇಂಜಿನಿಯರ್ ಆಗಿದ್ದರು. ಅಲ್ಲಿ ನನಗೆ ಎಲ್ಲರೂ ಪ್ರಿಫರೆನ್ಸ್ ಕೊಡ್ತಾಯಿದ್ರು. ನನ್ನ ಬಾಸ್ಗಳೆಲ್ಲ ಕೂಡ ನನಗೆ ಕೆಲಸ ಕೊಡ್ತಿದ್ದಿಲ್ಲ, ಭಾಳ ಪ್ಯಾಂಪರ್ ಮಾಡ್ತಾಯಿದ್ರು, CE ಅವ್ರ ಮಗ ಅಂಥೇಳಿ. Then ನಮ್ಮ ತಂದೆ ಹೇಳಿದರು, ನನ್ನ ನೆರಳಲ್ಲಿ ನೀನು ಇರಬಾರ್ದು, go and build your own empire ಅಂತೇಳಿ ಹೇಳಿದರು. ಆವಾಗ ISROದಲ್ಲಿ ಡೆಪ್ಯುಟೇಷನ್ ಮೇಲೆ ತೊಗೋತಾಯಿದ್ರು. ಅಲ್ಲಿಂದ ನಮ್ಮ ತಂದೆ ಅಡ್ವೈಸ್ ಮೇಲೆ ಡೆಪ್ಯುಟೇಷನ್ ಮೇಲೆ ಬಂದೆ. ನನ್ನ ವಿದ್ಯಾಭ್ಯಾಸ ಎಲ್ಲ ಕೂಡ ಆಂಧ್ರದಲ್ಲೇ ಆಗಿದೆ. ಎಲ್ಲ ಊರುಗಳಿಗೂ ಓದಿದ್ದೀನಿ. ಕರ್ನೂಲ್ನಲ್ಲಿ, ಅದೋನಿ ಅಂತೇಳಿ, ಹೈದ್ರಾಬಾದ್ನಲ್ಲಿ, then BSc from a place called Machilipatnam ಅಂತ, BE from Waltair Andhra University ಮಾಡಿದ ಮೇಲೆ ಆಗಿನ ಕಾಲಕ್ಕೆ 70 ಒಳಗೆ ತಕ್ಷಣ ಕೆಲಸ ಸಿಕ್ತು. ನಮ್ಮ ತಂದೆ ಇಲ್ಲಿರಬೇಡ ನೀನು ಅಂತ he advised me to go out of his shadow. ಇಲ್ಲಿ ಇಸ್ರೋಗೆ ಡೆಪ್ಯುಟೇಷನ್ ಮೇಲೆ ಬಂದೆ. ಡೆಪ್ಯುಟೇಷನ್ ಮೇಲೆ I joined in the lowest grade. Actually for a graduate technical assistant ಅಂತ ತೊಗೋಬೇಕಾಯ್ತು. ನನಗೆ ಗೊತ್ತಿಲ್ಲದೆ ಅದಕ್ಕಿನ್ನೂ ಕಡಿಮೆ
ಪೋಸ್ಟಲ್ಲಿ ಸೇರ್ಕೊಂಡ್ರಿ.
ಸೇರಿಕೊಂಡೆ ಸೂಪರ್ವೈಸರ್ ಅಂತ. ಬಟ್ ನನ್ನ ಅದೃಷ್ಟ ಹೇಗಿತ್ತಂದರೆ, ನನಗಿನ್ನ 2 ವರ್ಷ ಮುಂಚೆ ಎರಡು ಗ್ರೇಡ್ ಮೇಲೆ ಸೇರಿದವ್ರನ್ನ ಕೂಡ ಓವರ್ಟೇಕ್ ಮಾಡಿಕೊಂಡು I could rise up in the department. ಅದಕ್ಕೆ ಕಾರಣ ನಾನು ನನ್ನ ಒಂದು ಆ ಸಂದರ್ಭಕ್ಕೆ ನನ್ನ you see destiny has pushed me into that.
Okay, ಎಷ್ಟು ಜನ ಮಕ್ಕಳು ಸರ್?
ನನಗೆ ಒಬ್ಬ ಮಗ, ಒಬ್ಬ ಮಗಳು.
ಓಕೆ, ನೀವು ನಿಮ್ಮ ತಂದೆ ತಾಯಿಗೆ ಎಷ್ಟು ಜನ ಮಕ್ಕಳು?
ನಾವು 4 ಜನ. ನಾನು ದೊಡ್ಡ ಮಗ. ನೆಕ್ಸ್ಟ್ ಬ್ರದರ್ ಪ್ರತಾಪ್ ಸಿಂಹ ಅಂತೇಳಿ, ಆತ ವಿಜಯ ಬ್ಯಾಂಕ್ನಲ್ಲಿ AGM ಆಗಿ ರಿಟೈರ್ ಆದರು. ಇಲ್ಲೇ ಬೆಂಗಳೂರಿನಲ್ಲೇ ಇರ್ತಾರೆ. ಇನ್ನೊಬ್ಬ ತಮ್ಮ ಬಂದು is executive engineer in PWD, Andhra government, and he was also project director in National Highway Authority Tamil Nadu ಒಳಗೆ. ಈಗ ರಿಟೈರ್ ಆಗಿ ಹೈದ್ರಾಬಾದ್ನಲ್ಲಿ ಮನೆ ಕಟ್ಕೊಂಡು ಅಲ್ಲಿದ್ದಾರೆ. ನಮ್ಮ ತಂಗಿ ವಿಜಯ ಅಂತೇಳಿ, ಆಕಿ she is married to Doctor Seshagiri Rao ಅಂತೇಳಿ, ಬೌರಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ he was the dean. ಎಲ್ಲರೂ ಚೆನ್ನಾಗಿ ಸೆಟ್ಲಾಗಿದ್ದೀವಿ. ವಿಪರ್ಯಾಸ ಏನಂದರೆ ಎಲ್ಲರೂ ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿ ರಿಟೈರ್ ಆಗಿದ್ದೀವಿ.
ಅಲ್ಲ ಸರ್, ಸಮಾಜ ನಮಗೇನು ಕೊಡ್ತು ಅನ್ನೋದಕ್ಕಿಂತ ಸಮಾಜಕ್ಕೆ ನಾವೇನು ಕೊಡ್ತೀವಿ ಅಂತ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ನಿಮ್ಮ ಇಡೀ ಕುಟುಂಬವೇ ಸಮಾಜಕ್ಕೆ ಕೊಡುಗೆಯಾಗಿ ಬೆಳೆದಿದ್ದು ಹೇಗೆ ಸರ್?
ನಮ್ಮ ಅದೃಷ್ಟ, ತಂದೆ ತಾಯಿ ಆಶೀರ್ವಾದ, ಎಲ್ರಿಗೂ ಗೌರ್ಮೆಂಟ್ ನೌಕರಿ ಸಿಕ್ತು. ನಾನು ಆ್ಯಕ್ಚುಲಿ ನನ್ನ ಬಗ್ಗೆ ಹೇಳಬೇಕಂದ್ರೆ ನನಗೆ ಎಂಥ ಭಾಗ್ಯ ಸಿಕ್ತಂದರೆ Abdul Kalam, TN Seshan, UR Rao, ಆಮೇಲೆ ಡಾಕ್ಟರ್ ಕಸ್ತೂರಿ ರಂಗನ್, ಇವರೆಲ್ಲರ ಹತ್ರ ಕೆಲಸ ಮಾಡೋ, ಇನ್ನು ಇವರೆಲ್ಲರಿಗಿನ್ನೂ ದೊಡ್ಡವರು ಸತೀಶ್ ಧಾವನ್ ಅಂತೇಳಿ ಚೇರ್ಮನ್ ಇದ್ದರು. ಇವರೆಲ್ಲರ ಹತ್ರ ಕೆಲಸ ಮಾಡೋದಲ್ಲದೆ ಅವರ ಮೆಚ್ಚುಗೆ ಪಡೆದಿದ್ದೆ. ಇನ್ಫ್ಯಾಕ್ಟ್ ಇಸ್ರೋದಲ್ಲಿ whenever there was a crisis, chairman Seshan ನಾನು ಕರಿತಿದ್ರು, ಅಲ್ಲಿ ನೋಡಿ ಲಕ್ನೋನಲ್ಲಿ ಪ್ರಾಬ್ಲಮ್ ಇದೆ, ಹೋಗಿ ಸಾಲ್ವ್ ಮಾಡ್ಕೊಂಬ ಅಂತ. I was their blue eyed boy ನಿಜ ಹೇಳಬೇಕಂದ್ರೆ.
ನಿಮ್ಮ ತಂದೆ ತಾಯಿ ಕನಸು ಕಂಡಿದ್ರೆ ಸರ್, ಅಂದ್ರೆ 4 ಜನ ಮಕ್ಕಳು ಈ ಥರ ಆಗ್ತಾರೆ, ಈ ಥರ ಬೆಳೀತಾರೆ ಅಂತ? ಯಾಕಂದ್ರೆ ಯಾವಾಗಲೂ ಮಕ್ಕಳೇ ನಮ್ಮ ಭವಿಷ್ಯ ಅಂತ ಅನ್ಕೊಂಡಿರ್ತಾರೆ ತಂದೆ ತಾಯಿಗಳು. ಆ ಒಂದು ಪರಿಸ್ಥಿತಿ ಹೇಗಿತ್ತು ಸರ್?
ತಂದೆ ತಾಯಿ ಅವರ ಆಶೀರ್ವಾದ ಇತ್ತು, ಅವರು ಈ ಥರ ಬೆಳಿತೀವಂತ ನಾನು ಅಂದ್ಕೊಂಡಿಲ್ಲ. Only one thing I miss in my life, ಈಗ ನಾನು ರಿಗ್ರೆಟ್ ಅಂದರೆ ನನ್ನ ಅಚೀವ್ಮೆಂಟ್ಸು ಪ್ರೋಗ್ರೆಸ್ಸು ನೋಡ್ಲಿಕ್ಕೆ ನಮ್ಮ ತಂದೆ ಇಲ್ಲ, ಅವರಿದ್ದರೆ he would have been the happiest man. ಅಂದರೆ ಅವರಿಗೆ ನನ್ನ ಮೇಲೆ ಒಂಥರ ಭಾಳ ನಂಬಿಕೆ ಇತ್ತು, ಯಾಕಿತ್ತೋ ಗೊತ್ತಿಲ್ಲ. When I was 10 years old, he knew there is something with me ಅಂತ. ಲೀನಿಂಗ್ ಟವರ್ ಆಫ್ ಪೀಸಾ ಅದು ಬೆಂಡಾಗ್ತದೆ, ಅದನ್ನ ಬೆಂಡಾಗದೆ ಏನನ್ನ ಮಾಡ್ಬೋದಾ ಅಂತ ನಾನು ಕೇಳಿದರು. I was bloody 10 year fellow. ಈಗಲೂ ನಂಗೆ ಜ್ಞಾಪಕ ಇದೆ, ಯಾವ ನಂಬಿಕೆಯಿಂದ ಕೇಳಿದ್ರೆ ಗೊತ್ತಿಲ್ಲ. ಅಂದರೆ that shows he had faith in me. ನಿಜವಾಗಿ ಇನ್ ಹೈಂಡ್ ಸೈಟ್ ಯೋಚನೆ ಮಾಡಿದರೆ 10 ವರ್ಷದ ಮಗನ್ನ, he was himself a civil engineer, ಏನೋ ಅದು ಬೆಂಡಾಗ್ತದಲ್ಲೋ ವಾಲ್ತಾ ಇದೆ, ಅದನ್ನ ಹೇಗೆ ಇದು ಮಾಡ್ಬೋದಾ ಅಂತ ಕೇಳಿದರು. Something great.
ಹಿರಿಯ ಮಗ ಅನ್ನೋದಕ್ಕೆ ಹೆಚ್ಚು ಪ್ರೀತಿಯ ಮಗ ಆಗಿದ್ರ ನೀವು?
Definitely, definitely, I no regrets. ನನಗೆ ಒಂದು ವಿಷಯ ಹೇಳ್ತೀನಿ, ನನಗೆ ಎಷ್ಟೊಂದು ಅವಾರ್ಡ್ಸ್ ಬಂದಿದೆ. World Bank outstanding engineer award, president's award, prime minister award ಎಲ್ಲ ಬಂದಿದೆ. ಬಟ್ ನನ್ನ ಒಂದು ಇಂಟರ್ವ್ಯೂನಲ್ಲಿ ಕೇಳಿದರು, ನಿಮಗೆ ಸಿಕ್ಕಿದ್ದ ಬಿಗ್ಗೆಸ್ಟ್ ಅವಾರ್ಡ್ ಏನು ಅಂತ ಕೇಳಿದರು. ನನಗೆ ಸಿಕ್ಕಿದ್ದ ಬಿಗ್ಗೆಸ್ಟ್ ಅವಾರ್ಡ್, ನಮ್ಮ ತಂದೆ, he was in ICU, he was 73 years old. ICUನಲ್ಲಿದ್ದಾಗ ನನ್ನ ಕರೆದು ಕೇಳಿದರು, ಅವರಿಗೆ ಹಾರ್ಟ್ ಆಪ್ರೇಷನ್ ಮಾಡಬೇಕಾಯ್ತು, ನೋಡು ಬರೋ ಜನ್ಮ ಇದ್ದರೆ ನೀನೇ ನಂಗೆ ಮಗ ಆಗಿ.
ಹಾ,
That is the biggest award I got. And ನಮ್ಮ ತಾಯಿ, she lived about 2 years ಬ್ಯಾಕ್ವರೆಗಿದ್ದರು, she lived up to 90 years. ಅವರು ನಂಗೆ ಹೇಳ್ತಾಯಿದ್ರು, ನಿನ್ನಂಥ ಒಬ್ಬ ಮಗ ಇದ್ದರೆ ಸಾಕು ವಂಶಿಕದು, that's a great award. ಅವ್ರು ವಿಲ್ನಲ್ಲಿ ಬರೆದಿದ್ದಾರೆ, ನನ್ನ ದೊಡ್ಡ ಮಗ ಧರ್ಮರಾಜ ಅಂತೇಳಿ. ಅಂದರೆ ನನ್ನ ಈ ಭೂಮಿ ಮೇಲೆ ತಂದೆ ತಾಯಿ ಅವ್ರಿಗೆ ತೃಪ್ತಿ ಆಗೋ ಹಾಗಿದ್ದೀನಿ ಅಂದರೆ I thought ನನ್ನ ಜನ್ಮ ಸಾರ್ಥಕ ಆಯಿತು. ಮಿಕ್ಕವ್ರು ಏನನ್ನ ಅಂದ್ಕೊಳ್ಳಿ, they are the two great awards for me.
ಅವರು ಸುಮ್ಮನೆ ಧರ್ಮರಾಜ ಅಂತ ಖಂಡಿತ ಬರ್ದಿಲ್ಲ. ಆ ಹೆಸರಿನ ಅರ್ಥ ನೀವು ಇವತ್ತು ಇಷ್ಟೂ ಜನಗಳು ಸಮಸ್ಯೆಗಳಿಂದ ಬಳಲ್ತಿದ್ದವ್ರಿಗೆ ಪರಿಹಾರ ಮಾರ್ಗವಾಗಿ ನೀವು ನಿಂತಿದ್ದೀರಲ್ಲ, ಅದರಲ್ಲಿ ಅದನ್ನೇ ಅವ್ರು ಕಂಡಿದ್ದಾರೆ ಸರ್. ನೀವು ಚಿಕ್ಕವರಿದ್ದಾಗ್ಲಿಂದನೂ ಬೆಳವಣಿಗೆ ಅವರು ಧರ್ಮರಾಯನ ಥರಾನೇ ನಿಮ್ಮ ಒಂದು ಯೋಚನೆ, ಆಲೋಚನೆ.
ಇಲ್ಲ, ಅವರಿಂದ ಆ ಸರ್ಟಿಫಿಕೇಟ್ ಬಂದಿದ್ದು. ನಾನು ಹೇಗೆ ನಡೆದಿದ್ದೀನೋ ನನಗೆ ಗೊತ್ತಿಲ್ಲ, ಮಿಕ್ಕವರು ಹೇಳಬೇಕು. ಅವರಿಂದ ಆ ಸರ್ಟಿಫಿಕೇಟ್ ಪಡೆದಿದ್ದು ನನಗೆ ಭಾಳ ಹೆಮ್ಮೆ ವಿಷಯ.
ಖಂಡಿತ ಸರ್, ತಂದೆ ತಾಯಿಗಳು ನಾವು ಅವ್ರ ಹೊಟ್ಟೆಲಿ ಹುಟ್ಟಿದ್ದಕ್ಕೆ ಧನ್ಯರು ಅನ್ನುವಂಥ ಮಾತನ್ನ ಹೇಳಿದಾಗ ಅದಕ್ಕಿಂತ ಬೇರೆ ಅವಾರ್ಡ್ ಬೇಕಾಗಿಲ್ಲ.
ಈ ಭೂಮಿ ಮೇಲೆ ತಂದಿದ್ದು ಅವರು, ಮ್ಯಾನುಫ್ಯಾಕ್ಚರರ್ಸ್.
ಹೌದು.
ಅವರು ತೃಪ್ತಿ ಆಗುವಷ್ಟು ಜೀವನ ಮಾಡಿದ್ನಂದರೆ my life is satisfied. ಇನ್ಯಾವ ಸರ್ಟಿಫಿಕೇಟ್ಸು ಅಷ್ಟು ತೃಪ್ತಿ ಕೊಟ್ಟಿಲ್ಲ ನನಗೆ.